Good evening friends. ಈಗ ಮತ್ತೊಮ್ಮೆ ನಾವು ಮನುಷ್ಯರ, ಪ್ರಾಣಿಗಳ ಮತ್ತು ಪಕ್ಷಿಗಳ ವಾಸಸ್ಥಳಗಳನ್ನ ತಿಳ್ಕೊಳ್ಳೋಣ. ಇದು ಕೊನೆಯ ಕ್ಲಾಸ್ ಆಗುತ್ತೆ. ಇದು ನನಗೆ ಗೊತ್ತ ವಿಷಯ ಹೇಳಿದ್ದೀನಿ, ಅಂದರೆ ನನಗೆ ಗೊತ್ತಿದ್ದ ವಿಷಯಗಳನ್ನ ಹೇಳಿದ್ದೀನಿ. ಇನ್ನೂ ಏನಾದರೂ ಗೊತ್ತಾದರೆ ನಿಮ್ಗೆ ಹೇಳ್ತೀನಿ. ಕೊನೆಯದಾಗಿ ಈಗಿನ homes of persons, animals and birds ತಿಳಿಯೋಣ ಮತ್ತು ಕಲಿಯೋಣ. ಈ ಹೊತ್ತಿನ ಮೊದಲನೇ ಪ್ರಾಣಿ ಮೀನು. ಅದಕ್ಕೆ ಇಂಗ್ಲೀಷಲ್ಲಿ ಫಿಶ್ ಅನ್ಬೇಕು. ಮೀನಿನ ವಾಸಸ್ಥಳ ನೀರಾಗುತ್ತೆ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ವಾಟರ್ ಅನ್ಬೇಕು. ನಂತರದ ಪ್ರಾಣಿ ಪಾಂಡ. ಪಾಂಡ ಎನ್ನುವ ಪ್ರಾಣಿ ಚೀನಾದ ಪರ್ವತಗಳಲ್ಲಿ ಸಿಗುತ್ತೆ. ಪಾಂಡ ನಮ್ಮ ದೇಶದಲ್ಲಿ ಸಿಗುವುದಿಲ್ಲ ಅಂದ್ಕೊಂಡಿದ್ದೀನಿ. ಪಾಂಡ ಚೀನಾದ ಪರ್ವತಗಳಲ್ಲಿ ವಾಸವಾಗಿರುತ್ತೆ. ಪರ್ವತಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಮೌಂಟೇನ್ ಬೇಕು. ಮುಂದಿನ ಪಕ್ಷಿಗಳು ಅಥವಾ ಹಕ್ಕಿಗಳು ವಾಸ ಮಾಡುವ ಸ್ಥಳಗಳು ಗೂಡುಗಳಂತಾಗುತ್ತವೆ. ಈ ಗೂಡುಗಳಿಗೆ ನಾವು ಇಂಗ್ಲೀಷಲ್ಲಿ ನೆಸ್ಟ್ ಅನ್ಬೇಕು. ನೆಸ್ಟು ಅಂದರೆ ಒಂದು, ನೆಸ್ಟಸ್ಸು ಅಂದರೆ ಬಹುವಚನ. ಮತ್ತೊಮ್ಮೆ ಹೇಳ್ತೀನಿ, ನೆಸ್ಟಸ್ಸು ಅಂದರೆ ಬಹುವಚನ. ಮುಂದಿನ ಪ್ರಾಣಿ ಇಲಿ. ಇಲಿ ಅಂದರೆ ಇಂಗ್ಲೀಷಲ್ಲಿ ಹೇಳಬೇಕು ಮೌಸ್. ನಾವು ಕಂಪ್ಯೂಟರು, ಲ್ಯಾಪ್ಟಾಪುಗಳಲ್ಲಿ ಉಪಯೋಗ ಮಾಡೋದು ಮೌಸು. ಆದರೆ ನಾನು ಈಗ ಹೇಳ್ತಿರೋದು ಪ್ರಾಣಿ ಇಲಿ. ಇಲಿಗಳು ಮನೆಗಳಲ್ಲಿ ರಂಧ್ರ ಮಾಡ್ಕೋತವೆ, ಕಿಂಡಿ ಮಾಡ್ಕೋತವೆ, ವಾಸ ಮಾಡ್ತವೆ. ರಂಧ್ರ ಅಥವಾ ಕಿಂಡಿಗೆ ಇಂಗ್ಲೀಷಲ್ಲಿ ಹೇಳಬೇಕು hole. Next animal is snake. ಸ್ನೇಕ್ಗೆ ನಾವು ಕನ್ನಡದಲ್ಲಿ ಹಾವು ಅನ್ಬೇಕು. ಹಾವು ವಾಸ ಮಾಡುವ ಸ್ಥಳ ಬಿಲ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು burrows. Next and last animal is elephant. ಎಲಿಫೆಂಟ್ಗೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು, ಸಾರಿ, ಎಲಿಫೆಂಟ್ಗೆ ಕನ್ನಡದಲ್ಲಿ ನಾವು ಹೇಳಬೇಕು ಆನೆ. ಆನೆ ವಾಸ ಮಾಡುವ ಸ್ಥಳ ಅರಣ್ಯ ಅಥವಾ ಕಾಡು. ಅದಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಫಾರೆಸ್ಟ್. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾವು ಸೋಮವಾರ ಸಿಗೋಣ. ಸೋಮವಾರದ ಬೆಳಗ್ಗೆ ಕ್ಲಾಸಲ್ಲಿ ನಾವು ಇಂಗ್ಲೀಷಲ್ಲಿ ವಿವಿಧ ಅಭಿವ್ಯಕ್ತಿಗಳು ಅಥವಾ ವಿವಿಧ ಅಭಿವ್ಯಕ್ತಿಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ಮಿಸಲೇನಿಯಸ್ ಎಕ್ಸ್ಪ್ರೆಷನ್ಸ್ ಅನ್ನಬೇಕು. On Monday we are going to learn miscellaneous expressions. ಅದರಿಂದ ನೋಡ್ತಿರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ. ಹಾಗೆ ಮಾಡಿದರೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you very much.